ನಾನು ತುಂಬ ಕೋಪದಿಂದ ಒಳಗಡೆ ಹೋದೆ. ರಾಮ್ ಜೊತೆ ಪ್ಯಾಚಪ್ ಆಗಿರ್ಬೋದು, ನನಗೆ ಖುಷಿ. ಕನಿಷ್ಠ ಅವಳು ಸುರಕ್ಷಿತವಾಗಿದ್ದಾಳೆ ಅಂತ ಒಂದು ಮಾತು ಹೇಳಬೇಕಲ್ವಾ? ಹೊರಗೆ ಹೇಳಲಿಲ್ಲ ಅಷ್ಟೇ. ಅವನ ಬಗ್ಗೆ ಎಷ್ಟು ಸಲ ಯೋಚಿಸಿದ್ದೀನಿ, ನನ್ನಿಂದಾನೇ ಹೀಗಾಯಿತು ಅಂತ ಎಷ್ಟು ನಿದ್ರೆ ಇಲ್ಲದ ರಾತ್ರಿಗಳನ್ನ ಕಳೆದಿದ್ದೀನಿ. ಈಗ ಅವಳು ಸಿಗದೆ ಹೋಗಿದ್ರೆ ಈ ಗಿಲ್ಟಿ ಫೀಲಿಂಗ್ ಜೀವನ ಪೂರ್ತಿ ಇರ್ತಿತ್ತು. ಹಲೋ ನಾನು ಕರೆದಾಗ ಇಬ್ಬರು ಹಿಂದೆ ತಿರುಗಿ ನೋಡಿದ್ರು. ನನ್ನನ್ನು ಅಲ್ಲಿ ನೋಡಿ ಇಬ್ಬರು ಶಾಕ್ ಆದವರಂತೆ ನಿಂತರು. ಶ್ರೀಕಲಾ ಕೈಲಿದ್ದ ಡ್ರೆಸ್ ನೆಲದ ಮೇಲೆ ಬಿತ್ತು. ರಾಮ್ ಮೊದಲು ಆಶ್ಚರ್ಯಪಟ್ಟರು, ಆಮೇಲೆ ನಗ್ತಾ ನನ್ನ ನೋಡ್ದ. ಎಷ್ಟು ದಿನಗಳಾಗಿತ್ತು ನಿನ್ನ ನೋಡಿ? ನನ್ನನ್ನೇ ಹೊಳೆಯೋ ಕಣ್ಣುಗಳಿಂದ ನೋಡ್ತಿದ್ರೆ ನನಗೆ ಕೋಪ ಬಂತು. ಹಾಯ್ ಕಲಾ, ಚೆನ್ನಾಗಿದೆಯಾ? ಕೈಗಳನ್ನ ಕಟ್ಕೊಂಡು ಅವಳನ್ನ ನೇರವಾಗಿ ನೋಡ್ತಾ ಕೇಳಿದೆ. ಅವಳು ನನ್ನ ರಾಮ್ರನ್ನ ನೋಡಿ ತಡಬಾಯಿಸ್ತಾ, ಆದರೆ ಮಾತಾಡಲಿಲ್ಲ. ಇಲ್ಲಿ ಡಿಸ್ಟರ್ಬೆನ್ಸ್ ಇರ್ಬೋದು, ಅಲ್ಲಿ ಹೋಗಿ ಕೂರೋಣ ಬನ್ನಿ ಅಂತ ಬಾಗಿಲಿನ ಕಡೆ ಕೈ ತೋರಿಸ್ದೆ. ನೀನು ಮಾತಾಡೋಕ್ಕೆ ಕರೀತಿದ್ಯಾ ಅಂದರೆ ಅದು ನಮ್ಮ ಅದೃಷ್ಟವೇ. ಅವನ ಮಾತಿಗೆ ನನಗೆ ಕೋಪ ಬಂತು. ಇಬ್ಬರು ಹೊರಗೆ ಬಂದು ಓಪನ್ ಏರಿಯಾದಲ್ಲಿ ಸೋಫಾದಲ್ಲಿ ಕುಳಿತರು. ಶ್ರೀಕಲಾ ತಲೆ ತಗ್ಸ್ಕೋತಿದ್ಲು. ಈಗ ಹೇಳ್ಕಲ್ಲ ಅಂತ ಅವಳನ್ನೇ ನೋಡಿದೆ. ಅವಳು ಏನು ಹೇಳ್ತಾಳೆ, ನಾನು ಹೇಳ್ತೀನಿ ನಿಲ್ಲು ಅಂದ ರಾಮ್. ನೀನು ಇನ್ನೂ ಬದಲಾಗಿಲ್ವೇ? ರಾಮ್ನನ್ನು ತಿರಸ್ಕಾರದಿಂದ ನೋಡಿದೆ. ಹಾಗೆ ಕರಿಬೇಡ ರಾಮ್, ನೀನಂದರೆ ನನಗೆ ಅಸಹ್ಯ ಅಂತ ಕಣ್ಣು ಕೆಂಪಗೆ ಮಾಡಿ ನೋಡ್ತಾ ಅಂದೆ. ನಾನು ನಿನ್ನ ಸ್ನೇಹಿತ, ಮರೆತ್ಬಿಟ್ಯಾ? ಅದೇ ಅಂತ ಅಂದ್ಕೊಂಡಿದ್ದೆ ನಾನು. ನಿನ್ನಂಥ ಒಳ್ಳೆ ವ್ಯಕ್ತಿ ಈ ಲೋಕದಲ್ಲಿ ಇಲ್ಲ ಅಂದ್ಕೊಂಡಿದ್ದೆ. ನೀನು ಮಾಡಿದ್ದೆಲ್ಲ ಮರೆತಿದ್ದೀನಿ ಅಂದ್ಕೊಳ್ಬೇಡ. ಮೇಕೆ ಚರ್ಮ ಹಾಕ್ಕೊಂಡಿರೋ ನರಿ ನೀನು. ಸೀರಿಯಸ್ ಆಗಿ ಹೇಳಿದೆ. ಮಾತುಗಳಿಗೆ ರಾಮ್ ಸೀರಿಯಸ್ ಆದ. ನಿನ್ನಲ್ಲಿರೋ ಈ ಅಹಂ ನನಗಿಷ್ಟ ಇಲ್ಲ, ಸಿಟ್ಟಿನಿಂದ ಕೂಗ್ದ. Just shut up. ನಿನ್ನ ಮೇಲೆ ನನಗಿರೋ ಪ್ರೀತಿ ಎಷ್ಟು ಅಂತ ನಿನಗೆ ಗೊತ್ತಾ ಅಂತ ಜೋರಾಗಿ ಕೇಳ್ದ. ಅಲ್ಲಿ ಇಲ್ಲಿ ಹೋಗ್ತಿದ್ದ ಜನರು ನಮ್ಮನ್ನು ನೋಡಿದಾಗ ಅವನು ಸಣ್ಣ ಧ್ವನಿಯಲ್ಲಿ ಮಾತಾಡ್ದ. ನಿನ್ನ ಸಲುವಾಗಿ ಏನನ್ನು ಬೇಕಾದರೂ ಮಾಡೋಕೆ ಸಿದ್ಧನಾಗಿದ್ದೆ. ಪ್ರಾಣಗಳನ್ನ ತೊಗೊಳೋಕೆ ಸಹ ಹಿಂದೇಟು ಹಾಕ್ತಿದ್ದೀನಿಲ್ಲ. ಆದರೆ ನೀನೇನು ಮಾಡಿದೆ? ಆ ಅಗಸ್ತ್ಯನ ಸಲುವಾಗಿ ನನ್ನನ್ನೇ ಬೇಡ ಅಂದೆ ಆವೇಶದಿಂದ ಅಂದ. ಅವನು ಹೇಳ್ತಿರೋದನ್ನು ಕೇಳ್ತಿದ್ದೆ. ಇದನ್ನು ಪ್ರೀತಿ ಅಂತಾರ ರಾಮ್ ಅಂತ ಜೋರಾಗಿ ಕೇಳಿದೆ. ತಕ್ಷಣ ಅವನ ಕೈ ನನ್ನ ಮುಖದ ಮೇಲೆ ಬರಲು ಹೋಗ್ತಿತ್ತು. ನನ್ನ ಮುಖ ತಿರುಗಿಸ್ಕೊಂಡೆ. ಅವನು ತನ್ನ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡ. ಶ್ರೀಕಲಾಳನ್ನು ನೋಡ್ದ. ಅವಳು ಯಾಕೋ ಅಳ್ತಿದ್ಲು. ನಿನ್ನ ಮೇಲೆ ನನಗೆ ಹುಚ್ಚು ಶ್ರೀ, ನಿನ್ನ ಸಲುವಾಗಿ ಏನನ್ನಾದರೂ ಮಾಡುವಷ್ಟು ಹುಚ್ಚು. ನೀನು ನನ್ನನ್ನು ತಿರಸ್ಕರಿಸಿದ್ರು ಬೇಡ ಅಂದರೂ ನನಗೇನು ಅನ್ನಿಸ್ಲಿಲ್ಲ. ಆದರೂ ಅಗಸ್ತ್ಯ ಸ್ವಲ್ಪ ಪ್ರೀತಿ ತೋರಿಸಿದ ತಕ್ಷಣ ಹೋಗ್ಬಿಟ್ಟೆ. ಅದು ನನಗಿಷ್ಟ ಆಗಲಿಲ್ಲ. ನನ್ನ ಹೊಡೆಸಿ ಜೈಲಿಗೆ ಹಾಕಿಸ್ದ. ಪ್ರಾಣ ಹೋಗುವವರೆಗೂ ನನ್ನನ್ನು ಹೊಡೆದ. ಅದಕ್ಕೆ ಅವನನ್ನು ತೊಂದರೆಗೆ ಸಿಕ್ಕಿಸ್ಬೇಕು ಅಂದ್ಕೊಂಡೆ. ನೀನು ತೊಂದರೆ ಪಟ್ಟರೆ ಅವನು ತೊಂದರೆ ಪಟ್ಟ ಹಾಗೆ ತಾನೇ ಅಂತ ನಕ್ಕ. ಇಷ್ಟು ದೊಡ್ಡವನಾದ ಮೇಲೆ ಬುದ್ಧಿ ಜ್ಞಾನ ಇಲ್ಲ. ಮತ್ತು ನನ್ನ ಮಾತುಗಳಲ್ಲಿ, ನನ್ನ ಮುಖದ, ನನ್ನ ಕಣ್ಣುಗಳಲ್ಲಿ ಅಸಹ್ಯವಾಗಿ ಸ್ಪಷ್ಟವಾಗಿ ಕಾಣಿಸ್ತಿತ್ತು. ನಿನ್ನ ಮೇಲಿದ್ದ ಪ್ರೀತಿ ಹೋಗಿ ಸೇಡು ಹೆಚ್ಚಾಯಿತು ಶ್ರೀ. ಅದಕ್ಕೆ ನಾನು ಪ್ಲ್ಯಾನ್ ಮಾಡಿದೆ. ಈಗ ನನಗನ್ನಿಸ್ತಿದೆ ನಿನ್ನ ಮೇಲೆ ಸೇಡು ತೀರಿಸ್ಕೊಳ್ಳೋಕೆ ಹೋದರೆ ನಾನೇ ಕಳೆದುಕೊಳ್ಳೋದು ಅಂತ. ಅದಕ್ಕೆ ನಿನಗಿಂತಲೂ ಖುಷಿಯಾಗಿ ಬದುಕಬೇಕು ಅಂದ್ಕೊಂಡೆ ಅಂತ ಕುರ್ಚಿಯಲ್ಲಿ ಒರಗಿ ನಗ್ತಿದ್ದ. ಆ ಸಮಯದಲ್ಲಿ ರಾಮ್ ಒಂದು ಹುಚ್ಚನಂತೆ, ಒಂದು ಸೈಕೋ ರೀತಿ ಕಂಡ ನನಗೆ. ಅದಕ್ಕೆ ಕಲಾ ನನ್ನ ಮುಂದೆ ನಿಲ್ಲಿಸಿ ನಿನ್ನ ಕಷ್ಟಕ್ಕೆ ಸಿಕ್ಕಿಸ್ದೆ ಅಂತ ಮುಂದೆ ಬಂದ. ಪಾಪ, ನನ್ನಿಂದ ಅವಳನ್ನು ಕಷ್ಟಕ್ಕೆ ಹಾಕೋಕೆ ನಿನಗೆ ನಾಚಿಕೆ ಆಗಲಿಲ್ವಾ? ನನ್ನ ಮುಖದಲ್ಲಿರೋ ಅಸಹ್ಯ ಸ್ವಲ್ಪವೂ ಕಡಿಮೆ ಆಗಲಿಲ್ಲ.
ಹಾ ಹಾ ಕಲಾ ನನ್ನ ಹತ್ರ ಕೇಳ್ದ. ನಾನು ಆತಂಕದಿಂದ ನೋಡಿದೆ. ಅವಳಿಗೆ ನಾನಂದರೆ ಹುಚ್ಚು, ನನ್ನ ಸಲುವಾಗಿ ಏನನ್ನಾದರೂ ಮಾಡ್ತಾಳೆ. ರಾಮ್ ಹೇಳಿದಾಗ ನನ್ನ ಕಣ್ಣುಗಳು ದೊಡ್ಡದಾದವು. ಅದೇ ಆಶ್ಚರ್ಯದಿಂದ ಅವರನ್ನು ನೋಡಿದೆ. ಹೌದು, ಅವಳು ನನ್ನನ್ನು ಬಹಳ ದಿನಗಳಿಂದ ಹುಚ್ಚಿಯಂತೆ ಪ್ರೀತಿಸ್ತಿದ್ದಾಳೆ. ಪ್ರಪೋಸ್ ಕೂಡ ಮಾಡಿದ್ಲು. ನಿನ್ನ ಸಲುವಾಗಿ ರಿಜೆಕ್ಟ್ ಮಾಡಿದೆ. ಆದರೆ ನಿನ್ನ ಗಂಡ ಜೈಲಿಗೆ ಹಾಕಿಸ್ನಲ್ಲ. ಆಮೇಲೆ ನಮ್ಮ ಅಪ್ಪ ಅಮ್ಮ ನನ್ನ ಮೇಲೆ ಸಿಟ್ಟಾಗಿ ನನ್ನ ಅರ್ಧ ಆಸ್ತಿನ ಅನಾಥಾಶ್ರಮಕ್ಕೆ ಕೊಟ್ಬಿಟ್ರು. ಆ ಕೋಪದಿಂದ ಎಲ್ಲಿಗೆ ಹೋಗಬೇಕು ಅಂತ ತಿಳಿಲಿಲ್ಲ. ಎಲ್ಲರೂ ನನ್ನನ್ನು ದ್ವೇಷಿಸಿದಾಗ ನನಗೆ ಹುಚ್ಚು ಹಿಡಿದಾಗ ಅನ್ನಿಸ್ತು. ನನ್ನ ಸ್ನೇಹಿತರು, ನನ್ನ ಕುಟುಂಬ, ಈ ಸಮಾಜ ಎಲ್ಲರೂ ನನ್ನನ್ನು ದ್ವೇಷಿಸ್ತಿದ್ರು. ಆದರೆ ಅಂತ ಕಲಾ ಕಡೆ ನೋಡಿದೆ. ಕಲಾ ಮೌನವಾಗಿ ತಲೆ ತಗ್ಸಿ ಕುಳಿತಿದ್ಲು. ನನ್ನ ಕಲಾ ನನ್ನನ್ನು ದ್ವೇಷಿಸಲಿಲ್ಲ. ಆಗಲೂ ಅದೇ ಪ್ರೀತಿ, ಅದೇ ಸಲುವಾಗಿ ಏನಾದರೂ ಮಾಡುವಷ್ಟು. ನಿನ್ನ ಮೇಲಿದ್ದ ನನ್ನ ಪ್ರೀತಿಗಿಂತಲೂ ಅವಳ ಪ್ರೀತಿ ದೊಡ್ಡದಾಗನ್ನಿಸ್ತು. ಅದು ಅಲ್ಲದೆ ನನ್ನ ಅತ್ತೆ ಮಗಳು ಅಂತ ಅವಳ ಕಡೆ ನೋಡಿ ಇನ್ನಷ್ಟು ಹತ್ರಕ್ಕೆ ಎಳೆದುಕೊಂಡ. ರಾಮ್ ಹೇಳೋ ಮಾತುಗಳನ್ನ ಕೇಳಿ ನನಗೆ ತಲೆ ಕೆಡ್ತಿತ್ತು. ನಾನು ಸಹಾಯ ಮಾಡು ಅಂತ ಕೇಳಿದೆ. ನನ್ನ ಸಲುವಾಗಿ ಏನನ್ನಾದರೂ ಮಾಡ್ತೀನಿ ಅಂತ ತಾನೇ ನಿಜವಾಗ್ಲೂ ಮಾಡಿದ್ದಾಳೆ. ಆದರೆ ನೀನು ಒಳ್ಳೆಯವಳು, ನಿಂಗೆ ದ್ರೋಹ ಮಾಡೋಕ್ಕಾಗಲ್ಲ ಅಂತ ನನ್ನ ಎಷ್ಟೋ ಸಲ ಬೇಡ್ಕೊಂಡಿದ್ದಾಳೆ. ನೀನು ನೆಮ್ಮದಿಯಾಗಿರಬಾರ್ದು, ನನ್ನ ಪ್ರೀತಿಯನ್ನು ಕಾಲಿಂದ ತುಳಿದಕ್ಕೆ ನೀನು ಕೂಡ ನರಕ ಅನುಭವಿಸ್ಬೇಕು ಅಂತ ಅಂದ್ಕೊಂಡೆ. ಅದಕ್ಕೆ ಅವಳನ್ನು ನಿನ್ನ ಸ್ನೇಹಿತೆಯಾಗಿ ಕಳಿಸ್ದೆ. ಆ್ಯಕ್ಟಿಂಗ್ ಸೂಪರಾಗಿ ಮಾಡಿ ಸಕ್ಸಸ್ ಆಯಿತು. ನಿಧಾನವಾಗಿ ಕಲಾಳನ್ನು ನಂಬೋಕೆ ಶುರು ಮಾಡಿದೆ. ಆಗಲೇ ನನ್ನ ಪ್ಲ್ಯಾನ್ ಜಾರಿಗೆ ತಂದೆ. ನಾನು ನಿನ್ನ ಮುಂದೆ ಬಂದೆ. ಕಲಾಳ ಜೀವನ ನಿನ್ನಿಂದಲೇ ಹಾಳಾಗಿದೆ ಅಂತ ನಿನಗೆ ಗೊತ್ತಾದರೆ ನೀನು ಲೈಫ್ ಲಾಂಗ್ ಕಷ್ಟಪಡ್ತೀಯ. ಅದೇ ಮಾಡಿದೆ. ಅವಳನ್ನು ಅಲ್ಲಿಂದ ಕರ್ಕೊಂಡು ಬಂದೆ. ನೀನು ಜೀವನ ಪರ್ಯಂತ ಈ ಗಿಲ್ಟಿ ಫೀಲಿಂಗನ್ನು ಹೊತ್ಕೊಂಡು ಹೋಗ್ತೀಯಾ ಅಂತ ಅಂದ್ಕೊಂಡೆ. ಛೇ, ಹೀಗದೆಲ್ಲ ಅನಾವಶ್ಯಕವಾಗಿ ನಿನಗೆ ಗೊತ್ತಾಗೋಯ್ತಲ್ಲ ಅಂತ ನಿಟ್ಟುಸಿರು ಬಿಟ್ಟ. ನಾನು ನಂಬಲಾರದವಂತೆ ನೋಡ್ತಿದ್ದೆ. ಕಲಾ ನನ್ನ ಜೊತೆ ಫ್ರೆಂಡ್ಶಿಪ್ ಮಾಡಿದ ಘಟನೆ ತಲೆ ಸುತ್ತದಂತೆ ಅನ್ನಿಸ್ತು. ಕಲಾಳಿಗೆ ನಾನೆಷ್ಟೆಲ್ಲ ಅತ್ತಿದ್ದೆ. ರಾಮ್ ಕಲಾಳ ಜೀವನ ನಾಶ ಮಾಡಿದ್ದಾನೆ, ಅದು ನನ್ನಿಂದಲೇ ಅಂತ ಎಷ್ಟೊಂದು ಭ್ರಮೆಯಲ್ಲಿದ್ದೆ. ಕಲಾ ಬೇಕಂತ ನನ್ನ ಜೀವನಕ್ಕೆ ಬಂದಿದ್ದಾಳ? ತಲೆ ಹಿಡ್ಕೊಂಡು ಕೂತೆ. ಈಗಲೂ ನಿನಗಿದನ್ನು ಹೇಳಬಾರ್ದಿತ್ತು, ಆದರೆ ಯಾಕೆ ಹೇಳ್ತಿದ್ದೀನಿ ಗೊತ್ತಾ? ನಿನಗಿಂತಲೂ ಖುಷಿಯಾಗಿರ್ಬೇಕು ನನ್ನ ಜೀವನ ಶ್ರೀ, ಅದು ನನ್ನ ಹುಚ್ಚಿಯಂತೆ ಪ್ರೀತಿಸೋ ನನ್ನ ಕಲಾ ಜೊತೆ ಅಂದ. ಕಲಾ ತಲೆ ಎತ್ತಲಿಲ್ಲ. ನಾನು ಅವಳನ್ನೇ ನೇರವಾಗಿ ನೋಡಿದೆ. ನಾನು ಎದ್ದು ಹೋಗ್ತಿದ್ದಾಗ ಅಕ್ಕ ಅಂತ ಕಲಾ ಕರೆದ್ಲು. ಹಿಂದಕ್ಕೆ ತಿರುಗಿ ನೋಡಿದೆ. ನನ್ನ ಕಣ್ಣುಗಳಲ್ಲಿ ಅಸಹ್ಯ ತುಂಬಿ ಅವಳ ಮೇಲೆ ಚೆಲ್ಬಿಟ್ಟೆ. ಅದು ಗೊತ್ತಿರದಂತೆ ಆಯಿತು. ಅವಳು ಮತ್ತೆ ಮೌನವಾಗಿ ತಲೆ ತಗ್ಸಿದ್ಲು. ಶ್ರೀ, ನೋಡಿದ್ಯಾ ನಿನಗಿಂತ ಎಷ್ಟು ಖುಷಿಯಾಗಿದ್ದೀನಿ ಅಂತ? ನಿನ್ನನ್ನು ಬಿಟ್ಬಿಡು ಅಂತ ಕಲಾ ಹೇಳಿದ್ಲು, ಅದಕ್ಕೆ ಬಿಟ್ಬಿಡ್ತಿದ್ದೀನಿ ಅಂತಿದ್ದ ರಾಮ್ನನ್ನು ಕೋಪದಿಂದ ನೋಡಿದೆ. ನನ್ನ ಗಂಡನಿಗೆ ನಾನು ಒಂದೇ ಒಂದು ಮಾತು ಹೇಳಿದ್ರೆ ಅವನು ಈ ಕ್ಷಣವೇ ನಿನ್ನ ಇಲ್ಲಿ ಊತಾಕಿಸ್ತಾನೆ. ಆದರೆ ನಿನ್ನಂಥ ರಾಕ್ಷಸಿ ನಾನಲ್ಲ ತಾನೇ. ನನ್ನ ಸಲುವಾಗಿ ನಮ್ಮ ಅಪ್ಪನಿಗೆ ಆಕ್ಸಿಡೆಂಟ್ ಮಾಡಿಸ್ದೆ ಅಂದರೆ ಅರ್ಥ ಆಗುತ್ತೆ ನೀನೆಷ್ಟು ದೊಡ್ಡ ಸೈಕೋ ಅಂತ. ನಿನ್ನ ಅಮ್ಮ ನಿನಗೆ ಪ್ರಾಣ ಭಿಕ್ಷೆ ಕೇಳಿದ್ರೆ ಅದಕ್ಕೆ ನಿನ್ನ ಬಿಟ್ಟಿದ್ದೀನಿ. ಇನ್ನೊಂದು ಸಲ ನಾವಿಬ್ಬರು ಕಣ್ಣಿಗೆ ಕಾಣಿಸಿದ್ರೆ ನಾನೇನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಛೇ, ನಂಬಿಸಿ ಮೋಸ ಮಾಡೋದ್ರಲ್ಲಿ ನೀವಿಬ್ಬರು ಒಂದೇ ಅಂತ ಹೇಳಿ ಕಲಾ ಕಡೆ ಒಂದು ಸಲ ನೋಡಿ ಅಲ್ಲಿಂದ ಅಗಸ್ತ್ಯ ಹತ್ರ ಬಂದೆ. Thank you.